Hi ಎಲ್ರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು ಶೇಂಗಾ ಉಂಡೆನ ಮಾಡ್ತಾ ಇದ್ದೀನಿ. ಶೇಂಗಾ ಉಂಡೆ ಅಂದರೆ ಪೀನಟ್ ಲಡ್ಡು ಕೂಡ ಅಂತಾರೆ. ಇದಕ್ಕೆ ಏನೇನೆಲ್ಲ ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ ಒಂದ್ಸತಿ. ತುಂಬಾ ಸಿಂಪಲ್ ಆಗಿರುವಂಥ, ಆಮೇಲೆ ತುಂಬಾ ಬೇಸಿಕ್ ಆಗಿರುವಂಥ ಇಂಗ್ರೀಡಿಯೆಂಟ್ಸಿಂದ ಆಗುವಂಥದ್ದು ಇದು. ಇವಾಗ ನೋಡಿ, ಒಂದು ಬಟ್ಲಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಹುರ್ಗಡ್ಲೆ, ಬೆಲ್ಲ ಮತ್ತು ತುಪ್ಪ, ಈ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ ಬೇಕಾಗಿರೋದು, ಇದಕ್ಕಿಂತ ಜಾಸ್ತಿ ಏನೂ ಇಲ್ಲ. ಆಮೇಲೆ ಇಲ್ಲಿ ಕಡಲೆ ಬೀಜದ್ದು ಇದೇನು ಶೇಂಗಾ ಅಂತೀವಲ್ಲ, ಈ ಶೇಂಗಾದ ಕ್ವಾಂಟಿಟಿ ನೋಡಿ ಹುರ್ಗಡ್ಲೆಗಿಂತ ದೊಡ್ಡ ಬಟ್ಲಿದೆ. ಅಂದರೆ ಹುರ್ಗಡ್ಲೆನ ಕಮ್ಮಿ ತಗೊಳ್ಳಿ ಕಡಲೆ ಬೀಜಗಿಂತ. ಆಮೇಲೆ ಇಲ್ಲಿ ತುಪ್ಪ, ಬೆಲ್ಲ, ಕಡಲೆ ಬೀಜ, ಹುರ್ಗಡ್ಲೆ ಇಷ್ಟು ನಾಲ್ಕು ಇಂಗ್ರೀಡಿಯೆಂಟ್ಸ್ ತೊಗೊಂಡಿರುವಂಥದ್ದು. ಇವೇ ನೀನು ಹೇಗೆ ರೆಡಿ ಮಾಡ್ಕೊಳ್ಳೋದನ್ನೆಲ್ಲ ನೋಡ್ಕೊಂಬರೋಣ ಬನ್ನಿ. ಒಂದು ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಒಳಗಡೆನೆ ಇದು ಉಂಡೆ ರೆಡಿ ಆಗಿಬಿಡುತ್ತೆ. ಇವಾಗ ಒಂದು ಕಡಾಯಿನ ತಗೊಂಡಿದ್ದೀನಿ. ಮೊದಲಿಗೆ ನಾವು ಇದನ್ನು ಶೇಂಗಾ ಏನಿದೆಯಲ್ಲ ಹುರ್ಕೊಳ್ಳೋಣ. ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಫುಲ್ ಮೇಲೆ ಸಿಪ್ಪೆ ಎಲ್ಲ ಒಂಥರ ಕಪ್ ಕಪ್ಪಗೆ, ಅಂದರೆ ಪೂರ್ತಿ ಕಪ್ಪಗೆಲ್ಲ ತೋರಿಸ್ತೀನಿ ಮುಂದೆ ನಿಮಗೆ. ಆ ಥರ ನೀವು ಹುರ್ಕೋಬೇಕಾಗುತ್ತೆ. ಅಂದರೆ ನೀವು ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ಬಿಟ್ರೆ ಮೇಲೆ ಸೀದೋಗ್ಬಿಡುತ್ತೆ, ಒಳಗಡೆ ಕ್ರಿಸ್ಪ್ ಆಗಲ್ಲ ಕಡಲೆ ಬೀಜ. ಒಳಗಡೆ ಕ್ರಿಸ್ಪಿನೆಸ್ ಬರಬೇಕು ಅಂದರೆ ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೊಳ್ಳಿ. ನೋಡಿ, ಇನ್ನೂ ಹುರಿಬೇಕು. ಇದು ಕಲರ್ ಚೇಂಜ್ ಆಗ್ತಾನೇ ಇದೆ, ಇನ್ನೂ ಹುರಿಬೇಕು ಚೆನ್ನಾಗಿ. ಕಲರು ಅಂದರೆ ಒಳಗಡೆ ಈ ಥರ ವೈಟ್ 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 ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಡಲೆ ಬೀಜ ಹುರಿಯುತ್ತೋ. ಆಮೇಲೆ ನಾವು ಸಿಪ್ಪೆ ತೆಗೆದಾಗ ಇದು ಒಂದರಿಂದ ಎರಡು ಭಾಗ ಆಗಬೇಕು, ಅಂದರೆ ಒಂದರಲ್ಲಿ ಎರಡು ಭಾಗ ಆಗಬೇಕು, ಬಿಚ್ಕೋಬೇಕು ಕಡಲೆ ಬೀಜ. ಆ ಥರ ಆಗಬೇಕು ಅಂದರೆ ಕ್ರಿಸ್ಪಾಗಿ ರೋಸ್ಟ್ ಆಗಬೇಕು ಕಡಲೆ ಬೀಜ. ಅಲ್ಲಿವರೆಗೂ ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಇವಾಗ ಪರ್ಫೆಕ್ಟ್ ಆಗಿರುವಂಥ ಕಲರ್ ಬಂದಿದೆ, ಸಾಕು. ಇವಾಗ ಇದನ್ನು ನಾನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ ತಣ್ಣಗಾಗಲಿ ಅಂತ. ಇದೇ ಪಾತ್ರೆಲೆ ಇಟ್ಕೊಂಡ್ಬಿಟ್ರೆ ಬೇಗ ತಣ್ಣಗಾಗಲ್ಲ, ಆಮೇಲೆ ಸೀದೋಗುತ್ತೆ. ಹಾಗಾಗಿ ಯಾಕಂದರೆ ಕಡಾಯಿ ಬಿಸಿ ಇರುತ್ತಲ್ಲ ನೋಡಿ. ಇವಾಗ ಒಂದು ತಟ್ಟೆ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದು ಒಂದು ಐದು ನಿಮಿಷ ತಣ್ಣಗಾಗಲಿ. ಈ ಕಡೆ ನೋಡಿ, ತಟ್ಟೆಯಲ್ಲಿ ಕಡಲೆ ಬೀಜ ಕೂಡ ತಣ್ಣಗಾಗ್ತಾ ಇದೆ. ಇವಾಗ ತಣ್ಣಗಾದ್ಮೇಲೆ ಸಿಪ್ಪೆ ಬಿಡಿಸಿ ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಒಂದರಲ್ಲಿ ಎರಡು ಭಾಗ ಆಗಿದೆ ನೋಡಿ ಫ್ರೆಂಡ್ಸ್. ಪ್ರತಿ ಒಂದೂ ಕಡಲೆ ಬೀಜ ಸಿಪ್ಪೆ ಬಿಚ್ಕೋಬೇಕು, ಆ ಥರ ನೋಡ್ಕೊಳ್ಳಿ. ಇವಾಗ ಅದೇ ಕಡಾಯಿಗೆ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಮತ್ತೆ. ಇವಾಗ ಇದಕ್ಕೆ ಬೆಲ್ಲ ಹಾಕೊಂಡ್ಬಿಡೋಣ ಫಸ್ಟು. ನೋಡಿ, ಒಂದು ಬಟ್ಲಷ್ಟು ಬೆಲ್ಲ ಹಾಕೊಂಡಿದ್ದೀನಿ. ಯಾವ ಬಟ್ಲಿಂದ ಕಡಲೆ ಬೀಜ ತೊಗೊಂಡಿದ್ರೋ ಅದೇ ಬಟ್ಲಿಂದ ಒಂದು ಬಟ್ಲು ಕಡಲೆ ಇದು ಎಲ್ಲಿ ಬೆಲ್ಲನ ತಗೊಳ್ಳಿ. ಇಲ್ಲ ಅಂದರೆ ಚಿಕ್ಕ ಬಟ್ಲಾದರೆ ಒಂದೂವರೆ ಬಟ್ಲು ತಗೊಳ್ಳಿ. ಸ್ವಲ್ಪ ಕಡಲೆ ಬೀಜಗಿಂತ ಬೆಲ್ಲದ ಕ್ವಾಂಟಿಟಿನ ಜಾಸ್ತಿ ತೊಗೊಂಬಿಡಿ. ಇವಾಗ ಒಂದು ಅರ್ಧ ಕಪ್ನೂ ಅಲ್ಲ, ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಬೆಲ್ಲ ಮೆಲ್ಟ್ ಆಗಲಿ. ಇವಾಗ ಇದನ್ನು ನಾವು ಪಾಕ ತೆಕ್ಕೋಬೇಕಾಗುತ್ತೆ. ಫಸ್ಟು ಬೆಲ್ಲ ಮೆಲ್ಟ್ ಆಗಲಿ, ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೆ ಬೆಲ್ಲನ ಕುದಿಸ್ಕೊಳ್ಳೋಕೆ ಹೋಗಬೇಡಿ. ಆಮೇಲೆ ಇದನ್ನು ಎರಡು ಎಳೆ ಪಾಕ ಎಲ್ಲ ತೊಗೊಳಕ್ಕೆ ಹೋಗಬೇಡಿ, ಒಂದೆಳೆ ಪಾಕ ತಗೊಳ್ಳಿ. ಒಂದೆಳೆ ಪಾಕ ತೊಗೊಂಡ್ಬಿಟ್ರೆ ಸ್ವಲ್ಪ ಸಾಫ್ಟಾಗೂ ಇರುತ್ತೆ. ಇವಾಗ ಜಸ್ಟ್ ಬೆಲ್ಲ ಸ್ವಲ್ಪ ಕರ್ಗಿದ ತಕ್ಷಣ ನಾನು ಮತ್ತೊಂದು ಕಡಾಯಿ ಇಟ್ಕೊಂಡು ಆ ಕಡಾಯಿಗೆ ಅದೇನು ಬೆಲ್ಲ ಕರ್ಗಿಸ್ಕೊಂಡಿದ್ದೀವಲ್ಲ ಅದನ್ನು ಶೋಧಿಸ್ಕೊಂಡ್ಬಿಡ್ತೀನಿ. ಯಾಕಂದರೆ ಇದು ಇನ್ನೂ ಪಾಕ ಆಗಿಲ್ಲ, ಜಸ್ಟ್ ಬೆಲ್ಲ ಕರಗಿದೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಕಸ ಕಡ್ಡಿ ಏನಾದರೂ ಇದ್ರೂ ಕೂಡ ಎಲ್ಲ ಹೋಗ್ಬಿಡುತ್ತೆ. ನೀವು ಹಾಗೆ ಸೋಸ್ತೇನೆ ನೀವು ಏನಾದರೂ ಮಾಡ್ಕೊಂಡ್ಬಿಟ್ರೆ ಬೆಲ್ಲದಲ್ಲಿ ಒಂದೊಂದು ಸರ್ತಿ ಕಲ್ಲಿನ ಅಂಶದ ಥರ ಬರುತ್ತೆ. ಅವಾಗ ಕಡಲೆ ಬೀಜದ್ದು ಉಂಡೆ ನಾವು ತಿನ್ನೋವಾಗ ಕರ ಕರ ಅಂತ ನಮಗೆ ಒಂಥರ ಕಲ್ಲು ತಿಂದಂಗೆ, ಒಂಥರ ಕಲ್ಲು ಬಂದಂಗೆ ಆ ಥರ ನಮಗೆ ಅನಿಸುತ್ತೆ, ಕಸ ಕಡ್ಡಿ ಎಲ್ಲ ಬಂದಂಗೆ. ಅದಕ್ಕೆ ಈ ಥರ ಶೋಧಿಸ್ಕೊಂಬಿಡಿ. ಇವಾಗ ಮತ್ತೆ ನೋಡಿ ಇಲ್ಲಿ ಬಾಯ್ಲ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಳ್ಳಿ ಪಾಕ ಮಾಡುವಾಗ ಮಾತ್ರ. ಇಲ್ಲಿ ಪಾಕ ಮಾಡುವಾಗ ಮಾತ್ರ ತುಂಬಾನೇ ಮುಖ್ಯ, ಗ್ಯಾಸ್ ಮುಂದೆನೇ ನಿಂತ್ಕೊಳ್ಳಿ ಪಾಕ ಮಾಡುವಾಗ. ಯಾಕಂದರೆ ಗಟ್ಟಿ ಆಗಿಬಿಟ್ರೆ ಪಾಕ ಇದು ನಮಗೆ ಶೇಂಗಾ ಚಿಕ್ಕಿ ಅಂತಾರೆ ನೋಡಿ ಫ್ರೆಂಡ್ಸ್, ಆ ಥರ ಆಗ್ಬಿಡುತ್ತೆ. ಉಂಡೆ ಮಾತ್ರ ತಿನ್ನೋಕ್ಕೂ ಆಗಲ್ಲ, ಮಾಡೋಕ್ಕೂ ಆಗಲ್ಲ. ಹಾಗಾಗಿ ಒಂದೆಳೆ ಪಾಕ ಬಂದ ತಕ್ಷಣ ನಮಗೆ ಅಷ್ಟು ಸಾಕು. ಇವಾಗ ನೋಡಿ ನಾನು ಒಂದು ಪ್ಲೇಟಲ್ಲಿ ನೀರನ್ನ ತಗೊತಾ ಇದ್ದೀನಿ. ಇವಾಗ ನೋಡಿ ಪಾಕ ಬಂದಿದೆ, ಸಾಕು. ಇವಾಗ ನೋಡೋಣ ಬನ್ನಿ, ನಾನು ಪ್ಲೇಟ್ಗೆ ಹಾಕೊಂಡು ಚೆಕ್ ಮಾಡ್ಕೊತೀನಿ. ಒಂದೆರಡು ಮೂರು ಸರ್ತಿ ಚೆಕ್ ಮಾಡಿದ್ದೆ, ಅದು ಪಾಕ ಇನ್ನೂ ಅಷ್ಟೊಂದು ಕರೆಕ್ಟಾಗಿ ಬಂದಿರಲಿಲ್ಲ. ಇವಾಗ ನೋಡಿ ಪರ್ಫೆಕ್ಟ್ ಆಗಿರುವಂಥ ಪಾಕ ಬಂದಿದೆ. ಇವಾಗ ನಾನು ಇಮಿಡಿಯೇಟ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಫಸ್ಟು ಗ್ಯಾಸ್ನ ಆಫ್ ಮಾಡಿಕೊಂಡು ಹುರ್ಗಡ್ಲೆನ ಹಾಕೊಂಡಿದ್ದೀನಿ. ಯಾಕಂದರೆ ಗ್ಯಾಸ್ನ ಆನ್ ಇಟ್ಕೊಂಡು ಇವೆಲ್ಲ ಹಾಕೊಂಡ್ಬಿಟ್ರೆ ಬೇಗನೆ ಮತ್ತೆ ಪಾಕ ಗಟ್ಟಿ ಆಗ್ಬಿಡುತ್ತೆ, ಇನ್ನೂ ಅಂದರೆ ಉಂಡೆ ತುಂಬಾನೇ ಹಾರ್ಡ್ ಆಗ್ಬಿಡುತ್ತೆ. ಇವಾಗ ಗ್ಯಾಸ್ನ ಆಫ್ ಮಾಡಿಕೊಂಡು, ಯಾಕಂದರೆ ಕಡಾಯಿ ಬಿಸಿ ಇರುತ್ತಲ್ಲ, ಇದರಲ್ಲೇ ಮಿಕ್ಸ್ ಮಾಡ್ಕೊಂಬಿಡಿ. ಎಲ್ಲಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನಾದರೂ ನಿಮಗೆ ಇನ್ನೂ ಮಿಕ್ಸ್ ಆಗ್ತಾ ಇಲ್ಲ ಅಂದಾಗ ಮತ್ತೆ ಒಂದ್ಸತಿ ಗ್ಯಾಸ್ನ ಆನ್ ಮಾಡಿಕೊಂಡು ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಬೇಕಂದರೆ ಮತ್ತೆ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಬೆಲ್ಲ ಎಲ್ಲ ಕಡೆ ಹೊಂದ್ಕೊಂಡಿಲ್ಲ, ನೀಟಾಗಿ ಮಿಕ್ಸ್ ಆಗಿಲ್ಲ. ಹಾಗಾಗಿ ಇವಾಗ ನೋಡ್ತಾ ಇರ್ಬೋದು ಮುಂಚೆಗಿಂತ ಇವಾಗಿಂದಕ್ಕೆ ಕಲರ್ ಎಷ್ಟು ಚೇಂಜ್ ಆಗಿದೆ ಅಂತ. ಆಮೇಲೆ ಟೆಕ್ಸ್ಚರ್ ಕೂಡ ನೋಡಿ ಇಷ್ಟಿದ್ದಾಗಲೇ ಸಾಕು. ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡೋಣ. ಸ್ವಲ್ಪ ಈ ಥರ ಸ್ವಲ್ಪ ಅಂದರೆ ತೆಳ್ಳಗಿರ್ಬೇಕು, ಈ ಥರ ಇರುವಾಗಲೇ ಗ್ಯಾಸ್ನ ಆಫ್ ಮಾಡಿಕೊಂಡು ಉಂಡೆನ ಮಾತ್ರ ಬಿಸಿ ಬಿಸಿ ಇರುವಾಗಲೇ ಕಟ್ಕೋಬೇಕು. ತಣ್ಣಗಾದರೆ ಉಂಡೆ ಮಾತ್ರ ಯಾವುದೇ ಕಾರಣಕ್ಕೆ ಬರಲ್ಲ, ಕೈ ಸುಡುತ್ತೆ. ಸ್ವಲ್ಪ ಹುಷಾರಾಗಿ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಉಂಡೆನ ಕಟ್ಕೋಬೇಕಾಗುತ್ತೆ. ತುಂಬಾನೇ ಬಿಸಿ ಇರುತ್ತೆ ಫ್ರೆಂಡ್ಸ್, ಕಟ್ಟೋದು ತುಂಬಾನೇ ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಕಟ್ಕೊಂಡ್ಬಿಡಿ. ಯಾಕಂದ್ರೆ ಈ ಉಂಡೆದು ಏನು ಮೇನ್ ಅಂದರೆ ಏನಾದರೂ ಗಟ್ಟಿ ಆಗ್ಬಿಟ್ರೆ ಉಂಡೆ ಬರಲ್ಲ. ಹಾಗಾಗಿ ಇದು ಬಿಸಿ ಬಿಸಿ ಇರುವಾಗಲೇ ನಾವು ಉಂಡೆನ ಕಟ್ಕೋಬೇಕಾಗುತ್ತೆ. ಇವಾಗ ಒಂದು ಪ್ಲೇಟ್ನ ನಾನು ತಗೊಂಡಿದ್ದೀನಿ. ಇವಾಗ ಉಂಡೆನ ಕಟ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡಿದ್ದೀನಿ, ಬಿಸಿ ಇದೆ, ಮುಟ್ಟಕ್ಕಾಗ್ತಾ ಇಲ್ಲ. ಸ್ವಲ್ಪ ಕೆಳಗಡೆ ಇಡ್ತೀನಿ, ಮತ್ತೆ ನೀರು ಹಚ್ಕೊಂತೀನಿ, ಮತ್ತೆ ಕಟ್ಕೊತಾ ಇದ್ದೀನಿ. ಈ ಥರ ಮಾಡಿ ಮಾಡಿನೇ ಉಂಡೆ ಕಟ್ಕೋಬೇಕಾಗುತ್ತೆ. ತುಂಬ ಬಿಸಿ ಇರುತ್ತೆ ಫ್ರೆಂಡ್ಸ್, ಹಾಗಾಗಿ ನೋಡಿ. ಯಾಕಂದ್ರೆ ನೋಡಿ ಇವಾಗ ನೋಡ್ತಾ ಇರ್ಬೋದು ನೀವು, ಇವಾಗ ಯಾವ ಥರ ಕಡಲೆ ಬೀಜ ಉದುರ್ತಾ ಇದೆಯಲ್ಲ ಅದೇ ಥರ ಕಡಲೆ ಬೀಜ ಉದ್ರಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ತಣ್ಣಗಾದ್ಮೇಲೆ. ಯಾವುದೇ ಕಾರಣಕ್ಕೆ ಉಂಡೆ ಬರಲ್ಲ. ಹಾಗಾಗಿ ಬಿಸಿ ಬಿಸಿ ಇರೋವಾಗ್ಲೇ ಉಂಡೆನ ಕಟ್ಕೊಂಬಿಡಿ, ತುಂಬಾನೇ ಬೇಗನೆ ಆಗ್ಬಿಡುತ್ತೆ ನೋಡಿ. ಇವಾಗ ಉಂಡೆನ ಕಟ್ಕೊಂಡಿದ್ದೀನಿ, ಯಾವ ಥರ ರೌಂಡ್ ಶೇಪಲ್ಲಿ ಬಂದಿದೆ. ಎಲ್ಲ ಉಂಡೆನೂ ಸೇಮ್ ಇದೇ ಥರನೇ ಮಾಡ್ಕೊಳ್ಳೋದು. ಏನಾದರೂ ನೀವು ಉಂಡೆ ಕಟ್ಕೊಳ್ಳುವಾಗ ಇದು ಉದುರ್ತಾ ಇದ್ರೆ ಕಡಲೆ ಬೀಜ, ಆಮೇಲೆ ಉಂಡೆ ಕಟ್ಟಕ್ಕೆ ಬರ್ತಾ ಇಲ್ಲ ಅಂದ್ರೆ ಮತ್ತೆ ಒಂದ್ಸರ್ತಿ ಗ್ಯಾಸು ಇಟ್ಕೊಂಡು ಗ್ಯಾಸ್ನ ಆನ್ ಮಾಡ್ಕೊಂಡು ಕಡಾಯಿನ ಇಟ್ಕೊಂಡ್ಬಿಡಿ. ಒಂಚೂರು ಬೆಚ್ಚಗಾದ ತಕ್ಷಣ ಆಫ್ ಮಾಡ್ಕೊಂಡು ಮತ್ತೆ ತಿರ್ಗಾ ಉಂಡೆ ಕಟ್ಟಿ. ಇದೇ ಥರನೇ ಸ್ವಲ್ಪ ಗಟ್ಟಿ ಏನಾದರೂ ಆದರೆ ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಳ್ಳೋದು, ಉಂಡೆ ಕಟ್ಕೊಳ್ಳೋದು. ನೋಡಿ ಎಲ್ಲ ಉಂಡೆನೂ ನಾನು ಕಟ್ಕೊಂಡಿದ್ದಾಯ್ತು. ಆರಾಮಾಗಿ ತುಂಬಾನೇ ಈಸಿಯಾಗಿ ಮಾಡ್ಕೋಬಹುದು, ತುಂಬಾನೇ ಈಸಿ ಪ್ರೊಸೆಸ್ಸು. ಮೇನ್ ಮಿಲಿ ಇರೋದೇನಂದ್ರೆ ಪಾಕ ಫ್ರೆಂಡ್ಸ್. ಪಾಕ ಮಾತ್ರ ತುಂಬ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಒಂದ್ಸರ್ತಿ ಪಾಕ ಏನಾದರೂ ಕೇರ್ಫುಲ್ಲಾಗಿ ಮಾಡ್ಕೊಂಡ್ರೆ ಯಾರು ಬೇಕಾದ್ರೂ ಕಣ್ಣು ಮುಚ್ಕೊಂಡು ಈ ಕಡಲೆ ಬೀಜದ ಉಂಡೆನ ಕಟ್ಕೋಬಹುದು, ಈ ಶೇಂಗಾ ಉಂಡೆನ. ಈ ರೆಸಿಪಿನ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. ಯಾಕಂದರೆ ಇವಾಗ ನಾಗರ ಪಂಚಮಿ ಬರ್ತಾ ಇದೆ, ಉತ್ತರ ಕರ್ನಾಟಕ ಸೈಡ್ ಎಲ್ಲ ನಾಗರ ಪಂಚಮಿಗೆ ಇವೆಲ್ಲ ಕ ಶೇಂಗಾ ಉಂಡೆ ಎಲ್ಲ ತುಂಬ ಜೋರಾಗಿ ಮಾಡ್ತಾರೆ. ಹಾಗಾಗಿ ಹೊಸಬ್ರಿಗೆ ಈ ಉಂಡೆ ಎಲ್ಲ ಕಟ್ಟಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅಂಥವ್ರಿಗೂ ಎಲ್ಲ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನೀವೇನಾದರೂ ಈ ರೆಸಿಪಿ ಟ್ರೈ ಮಾಡಂಗಿದ್ರೆ ಇಂಗ್ರೀಡಿಯೆಂಟ್ಸ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. Thank you for watching friends.